ಮೆದುಳು ತಿನ್ನುವ ಅಮೀಬಾ, ಈ ರೋಗದ ಹೆಸರು ಕೇಳಿದ್ರೇನೆ ಒಂದು ಕ್ಷಣ ಮೈ ನಡುಗುತ್ತೆ. ಕೋವಿಡ್ ವೈರಸ್ನಂತೆ ಅಪಾಯಕಾರಿಯಾಗಿರುವ ಈ ರೋಗ ಭಾರೀ ಆತಂಕ ಮೂಡಿಸಿದ್ದು, ಭಾರತದಲ್ಲೂ ಹಲವು ಪ್ರಕರಣಗಳು ದಾಖಲಾಗಿವೆ. ಮೆದುಳು ತಿನ್ನುವ ಅಮೀಬಾ ರೋಗಕ್ಕೆ ಕೇರಳದಲ್ಲಿ 19 ಬಲಿ. ಅದರಲ್ಲೂ ಕೇರಳದಲ್ಲಿ ಪ್ರೈಮರಿ ಅಮೀಬಿಕ್ ಮೆನಿಂಗೋ ಎನ್ಸೆಫಾಲಿಟಿಸ್ ಅಂದ್ರೆ PAM ಪ್ರಕರಣಗಳಲ್ಲಿ ಹಠಾತ್ ಏರಿಕೆ ಕಂಡುಬಂದಿದೆ. ಇದೇ ವರ್ಷ ಈ ಮಾರಕ ಮೆದುಳಿನ ಸೋಂಕಿಗೆ ಸಂಬಂಧಿಸಿದಂತೆ 69 ದೃಢಪಡಿಸಿದ ಪ್ರಕರಣಗಳು ದಾಖಲಾಗಿದ್ದು, 19 ಮಂದಿ ಬಲಿಯಾಗಿದ್ದಾರೆ. ರಾಜ್ಯ ಆರೋಗ್ಯ ಸಚಿವೆ ವೀಣಾ ಜಾರ್ಜ್ ಕಾಯಿಲೆಯನ್ನ ಗಂಭೀರ ಸಾರ್ವಜನಿಕ ಆರೋಗ್ಯ ಕಾಳಜಿ ಎಂದಿದ್ದಾರೆ. ಮೊದಲಿಗೆ ಕೋಝಿಕೋಡ್ ಮತ್ತು ಮಲಪ್ಪುರಂನಂತಹ ಜಿಲ್ಲೆಗಳಲ್ಲಿ ಕಾಣಿಸಿಕೊಂಡಿದ್ದ ಸೋಂಕು ಇದೀಗ ರಾಜ್ಯದ ವಿವಿಧೆಡೆ ವ್ಯಾಪಿಸಿದೆ. 3 ತಿಂಗಳ ಶಿಶುವಿನಿಂದ 91 ವರ್ಷದ ವೃದ್ಧರವರೆಗೂ ರೋಗಿಗಳು ಇದ್ದಾರೆ. ಕೇರಳ ಈಗ ಗಂಭೀರ ಆರೋಗ್ಯ ಸವಾಲನ್ನ ಎದುರಿಸ್ತಾ ಇದೆ ಎಂದು ವೀಣಾ ಜಾರ್ಜ್ ಹೇಳಿದ್ದಾರೆ. ಹಾಗಿದ್ರೆ ಏನಿದು ಮೆದುಳು ತಿನ್ನುವ ಅಮೀಬಾ? ಮನುಷ್ಯರಿಗೆ ಇದು ಹೇಗೆ ಹರಡುತ್ತೆ? ಲಕ್ಷಣಗಳೇನು? ಸಂಪೂರ್ಣ ಡೀಟೇಲ್ಸ್ ಇಲ್ಲಿದೆ. ಮೆದುಳನ್ನು ತಿನ್ನುವ ಅಮೀಬಾ, ಏನಿದು ಕಾಯಿಲೆ? ಪ್ರಾಥಮಿಕ ಅಮೀಬಿಕ್ ಮೆನಿಂಗೋ ಎನ್ಸೆಫಾಲಿಟಿಸ್ ಎಂಬುದು ನೀರು ಮತ್ತು ಮಣ್ಣಿನಲ್ಲಿ ಕಂಡುಬರುವ ಸೂಕ್ಷ್ಮ ಜೀವಿಯಾದ ನೇಗ್ಲೇರಿಯಾ ಫೌಲೆರಿಯಿಂದ ಉಂಟಾಗುವ ಮೆದುಳಿನ ಅಪರೂಪದ ಸೋಂಕು. ಇದನ್ನ ಮೆದುಳನ್ನ ತಿನ್ನುವ ಅಮೀಬಾ ಎಂದು ಕರೆಯಲಾಗುತ್ತೆ. ಇದು ಮೆದುಳಿನ ಅಂಗಾಂಶವನ್ನ ಆಕ್ರಮಿಸುತ್ತೆ ಮತ್ತು ತ್ವರಿತ ಉರಿಯೂತವನ್ನ ಉಂಟು ಮಾಡುತ್ತೆ. ಇದರ ತೀವ್ರತೆ ಹೆಚ್ಚಾಗಿ ವ್ಯಕ್ತಿ ಕೆಲವೇ ದಿನಗಳಲ್ಲಿ ಸಾವನ್ನಪ್ತಾನೆ ಎನ್ನಲಾಗುತ್ತೆ. ಈ ಕಾಯಿಲೆಯು ಕೇಂದ್ರ ನರಮಂಡಲದ ಮೇಲೆ ಪರಿಣಾಮ ಬೀರುತ್ತೆ. ಇದು ಹೆಚ್ಚಾಗಿ ಆರೋಗ್ಯವಂತ ಮಕ್ಕಳು, ಹದಿಹರೆಯದವರು ಮತ್ತು ಯುವ ಜನರಲ್ಲಿ ಕಂಡುಬರುತ್ತೆ. ಸೋಂಕು ಹೇಗೆ ಸಂಭವಿಸುತ್ತೆ? ನೀರು ಮತ್ತು ಮಣ್ಣಿನಲ್ಲಿ ಕಂಡುಬರುವ ಸೂಕ್ಷ್ಮಜೀವಿಯಾದ ನೇಗ್ಲೇರಿಯಾ ಫೌಲೆರಿ ಮನುಷ್ಯನ ಮೂಗಿನಲ್ಲಿ ಸೇರಿಕೊಂಡು ಸೋಂಕು ಸಂಭವಿಸುತ್ತೆ. ಇದು ಮೂಗಿನ ಮೂಲಕ ಮೆದುಳನ್ನ ಪ್ರವೇಶ ಮಾಡಿ ಮೆದುಳಿಗೆ ಹಾನಿ ಮಾಡಲು ಪ್ರಾರಂಭಿಸುತ್ತೆ. ಇಲ್ಲಿಂದ ಅಮೀಬಾ ಘ್ರಾಣ ನರಗಳ ಉದ್ದಕ್ಕೂ ಚಲಿಸುತ್ತೆ. ತಲೆಬುರುಡೆಯ ಬುಡದಲ್ಲಿರುವ ಕ್ರಿಬ್ರಿಫಾರ್ಮ್ ಪ್ಲೇಟ್ ಅನ್ನು ದಾಟಿ ಮೆದುಳನ್ನು ತಲುಪುತ್ತೆ. ಈ ಜೀವಿಯು ಕೊಳಗಳು, ಸರೋವರಗಳು ಮತ್ತು ನದಿಗಳಂತಹ ನಿಶ್ಚಲವಾದ ನೀರಿನಲ್ಲಿ ಅಭಿವೃದ್ಧಿ ಹೊಂದುತ್ತೆ. ಕ್ಲೀನ್ ಆಗಿರದ ಈಜುಕೊಳಗಳು ಮತ್ತು ಮನೆಯ ಟ್ಯಾಂಕ್ಗಳಲ್ಲಿಯೂ ಪತ್ತೆ ಮಾಡಲಾಗಿದೆ. ರೋಗದ ಲಕ್ಷಣಗಳು ಯಾವುವು? ಸೋಂಕಿಗೆ ಒಳಗಾದ 9 ದಿನಗಳ ನಂತರ ರೋಗದ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಇದಾದ ಗಂಟೆಗಳಲ್ಲಿಯೇ ರೋಗದ ತೀವ್ರತೆ ಹೆಚ್ಚಾಗುತ್ತೆ. ಮೊದಲು ತಲೆನೋವು, ಜ್ವರ, ವಾಕರಿಕೆ ಮತ್ತು ವಾಂತಿ ಕಾಣಿಸಿಕೊಳ್ಳುತ್ತೆ. ನಂತರ ಕುತ್ತಿಗೆ ಬಿಗಿತ, ಸ್ನಾಯು ಸೆಳೆತ, ಭ್ರಾಂತಿ ಉಂಟಾಗಿ ಕೋಮಾಗೆ ಹೋಗುವ ಸಾಧ್ಯತೆ ಕೂಡ ಇರುತ್ತೆ. ಹೆಚ್ಚಿನ ರೋಗಿಗಳು ಲಕ್ಷಣಗಳು ಪ್ರಾರಂಭವಾದ 1 ರಿಂದ 18 ದಿನಗಳಲ್ಲೇ ಸಾಯಬಹುದು.
ರೋಗಕ್ಕೆ ಚಿಕಿತ್ಸೆ ಏನು? ಈ ಮೆದುಳನ್ನು ತಿನ್ನುವ ಅಮೀಬಾ ರೋಗಕ್ಕೆ ಯಾವುದೇ ಪ್ರಮಾಣಿತ ಚಿಕಿತ್ಸೆ ಇಲ್ಲ. ಸೋಂಕು ಮೆದುಳಿಗೆ ತಲುಪುವ ಮುನ್ನವೇ ರೋಗ ನಿರ್ಣಯ ಮಾಡಿದ್ರೆ ಬದುಕುಳಿಯುವ ಸಾಧ್ಯತೆ ಹೆಚ್ಚಿರುತ್ತೆ. ಕೇರಳದ ವೈದ್ಯರು amphotericin B, rifampin, miltefosine, azithromycin, fluconazole ಮತ್ತು ಡೆಕ್ಸಾಮೆಥಸೋನ್ ಸೇರಿದಂತೆ ಔಷಧಿಗಳ ಸಂಯೋಜನೆಯನ್ನ ಬಳಸುತ್ತಿದ್ದಾರೆ. ಪರಾವಲಂಬಿ ವಿರೋಧಿ ಔಷಧವಾದ ಮಿಲ್ಟೆಫೋಸಿನ್ ಅನ್ನು ವಿಶ್ವಾದ್ಯಂತ ಅಪರೂಪದ ಬದುಕುಳಿದ ಪ್ರಕರಣಗಳೊಂದಿಗೆ ಸಂಬಂಧಿಸಲಾಗಿದೆ ಮತ್ತು ಅದರ ಆರಂಭಿಕ ಬಳಕೆಯು ಕೇರಳದ ಇತ್ತೀಚಿನ ಚೇತರಿಕೆಗೆ ಕಾರಣವಾಗಿದೆ. ಯಾವ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು? ಮೆದುಳನ್ನು ತಿನ್ನುವ ಅಮೀಬಾ ರೋಗಕ್ಕೆ ಯಾವುದೇ ವಿಶ್ವಾಸಾರ್ಹ ಚಿಕಿತ್ಸೆ ಇಲ್ಲದ ಕಾರಣ ತಡೆಗಟ್ಟುವಿಕೆ ನಿರ್ಣಾಯಕವಾಗಿದೆ. ಕೊಳಗಳು ಮತ್ತು ಸರೋವರಗಳಂತಹ ಸಂಸ್ಕರಿಸದ ಅಥವಾ ನಿಂತ ನೀರಿನಲ್ಲಿ ಈಜೋದನ್ನ ಅಥವಾ ಸ್ನಾನ ಮಾಡೋದನ್ನ ತಪ್ಪಿಸಿ. ಸಿಹಿ ನೀರಿನಲ್ಲಿ ಈಜುವಾಗ ಮೂಗಿನ ಕ್ಲಿಪ್ಗಳನ್ನು ಬಳಸಿ ಅಥವಾ ತಲೆಯನ್ನ ನೀರಿನಲ್ಲಿ ಮುಳುಗಿಸಬೇಡಿ. ಮೂಗು ತೊಳೆಯೋದು ಅಥವಾ ಜಲನೇತಿಯಂತಹ ಧಾರ್ಮಿಕ ಆಚರಣೆಗಳಿಗಾಗಿ ಕುದಿಸಿದ ಮತ್ತು ತಂಪಾಗಿಸಿದ, ಬಟ್ಟಿ ಇಳಿಸಿದ ಅಥವಾ ಕ್ರಿಮಿನಾಶಕ ನೀರನ್ನ ಮಾತ್ರ ಬಳಸಿ. ಈಜುಕೊಳಗಳು, ಬಾವಿಗಳು ಮತ್ತು ಮನೆಯ ಟ್ಯಾಂಕ್ಗಳನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸಿ ಮತ್ತು ಸರಿಯಾಗಿ ಕ್ಲೋರಿನೇಟ್ ಮಾಡಿ. ತೆರೆದ ಗಾಯಗಳನ್ನು ಸಂಸ್ಕರಿಸಿದ ನೀರು ಅಥವಾ ಮಣ್ಣಿಗೆ ಒಡ್ಡಿಕೊಳ್ಳೋದನ್ನು ತಪ್ಪಿಸಿ ಮತ್ತು ಅಗತ್ಯವಿದ್ದರೆ ಜಲನಿರೋಧಕ ಬ್ಯಾಂಡೇಜ್ಗಳನ್ನು ಬಳಸಿ. ಎಲ್ಲ ವಯಸ್ಸಿನವರಿಗೂ ಅಪಾಯ. ಮೆದುಳನ್ನು ತಿನ್ನುವ ಅಮೀಬಾ ರೋಗವು ವಯಸ್ಸಿನ ಲೆಕ್ಕವಿಲ್ಲದೆ ಬರುತ್ತೆ. ಆಗಸ್ಟ್ನಲ್ಲಿ ಕೋಝಿಕೋಡ್ನಲ್ಲಿ 3 ತಿಂಗಳ ಶಿಶು, 52 ವರ್ಷದ ಮಹಿಳೆ ಮತ್ತು 9 ವರ್ಷದ ಬಾಲಕಿ ರೋಗಕ್ಕೆ ಬಲಿಯಾಗಿದ್ದಾರೆ. ಜಾಗತಿಕ ಸರಾಸರಿ 97%ಕ್ಕೆ ಹೋಲಿಸಿದ್ರೆ ಕೇರಳದಲ್ಲಿ ತುಲನಾತ್ಮಕವಾಗಿ ಕಡಿಮೆ ಇದೆ. ಆದಾಗ್ಯೂ ಮೆದುಳನ್ನ ತಿನ್ನುವ ಅಮೀಬಾ ರೋಗದಿಂದ ದೂರವಿರಲು ಜಾಗೃತಿ ಮುಖ್ಯ ಎಂದು ವೈದ್ಯರು ಎಚ್ಚರಿಸಿದ್ದಾರೆ. ಕೇರಳದಲ್ಲಿ ಮೆದುಳು ತಿನ್ನುವ ಅಮೀಬಾ ಸೋಂಕಿಗೆ 19 ಜನ ಸಾವು. ಹೇಗೆ ಹರಡುತ್ತೆ ಈ ಕಾಯಿಲೆ? ಮುನ್ನೆಚ್ಚರಿಕೆ ಏನು? ಕೇರಳದಲ್ಲಿ ಮೆದುಳು ತಿನ್ನುವ ಅಮೀಬಾ ಸೋಂಕಿಗೆ 19 ಜನರು ಬಲಿಯಾಗಿದ್ದಾರೆ. ಈ ಸಂಬಂಧ ರಾಜ್ಯ ಆರೋಗ್ಯ ಇಲಾಖೆ ಎಚ್ಚರಿಕೆ ವಹಿಸಿದ್ದು, ಈ ವರ್ಷ ಇಲ್ಲಿವರೆಗೆ 61 ಪ್ರಕರಣಗಳು ದೃಢಪಟ್ಟಿವೆ. ಸಾವಿನ ಸಂಖ್ಯೆ ಹೆಚ್ಚಳ ಆತಂಕಕ್ಕೆ ಕಾರಣವಾಗಿದೆ ಅಂತ ಆರೋಗ್ಯ ಸಚಿವೆ ವೀಣಾ ಜಾರ್ಜ್ ಮಾಹಿತಿ ನೀಡಿದ್ದಾರೆ. ರೋಗ ಹರಡದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಲು ಸೂಚಿಸಲಾಗಿದ್ದು, ಕೊಳ ಕೆರೆಗಳಲ್ಲಿ ಸ್ನಾನ ಮಾಡದಂತೆ ಸೂಚಿಸಲಾಗಿದೆ. ಅಲ್ಲದೆ ತಲೆನೋವು ಕಂಡುಬಂದರೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸಲು ತಿಳಿಸಲಾಗಿದೆ. ಕೇರಳದಲ್ಲಿ ಮೆದುಳು ತಿನ್ನುವ ಅಮೀಬಾ ಎಂದು ಕರೆಯಲ್ಪಡುವ ನೊಗ್ಲೇರಿಯಾ ಫೊವ್ಲೆರಿ ಸೋಂಕಿನಿಂದಾಗಿ 19 ಮಂದಿ ಮೃತಪಟ್ಟಿದ್ದಾರೆ. ಈ ಸಂಬಂಧ ರಾಜ್ಯ ಆರೋಗ್ಯ ಇಲಾಖೆ ತೀವ್ರ ಕಟ್ಟೆಚ್ಚರ ವಹಿಸಿದ್ದು, ಈ ವರ್ಷ ಒಟ್ಟು 61 ಪ್ರಕರಣಗಳು ದೃಢಪಟ್ಟಿವೆ. ಕಳೆದ ಕೆಲವು ವಾರಗಳಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗಿರುವುದು ರಾಜ್ಯದಲ್ಲಿ ಆತಂಕ ಮೂಡಿಸಿದೆ. ಈ ಸೋಂಕು ರಾಜ್ಯಕ್ಕೆ ಗಂಭೀರ ಸಾರ್ವಜನಿಕ ಆರೋಗ್ಯ ಸವಾಲಾಗಿ ಪರಿಣಮಿಸಿದೆ ಅಂತ ಕೇರಳದ ಆರೋಗ್ಯ ಸಚಿವೆ ವೀಣಾ ಜಾರ್ಜ್ ಹೇಳಿದ್ದು, ಈ ಹಿಂದೆ ಕೋಝಿಕೋಡ್ ಮತ್ತು ಮಲಪ್ಪುರಂನಂತಹ ಜಿಲ್ಲೆಗಳಲ್ಲಿ ನಿರ್ದಿಷ್ಟ ಜಲಮೂಲಗಳಿಗೆ ಸೀಮಿತವಾಗಿದ್ದ ಸೋಂಕು ಈಗ ರಾಜ್ಯದಾದ್ಯಂತ ಹರಡಿದೆ. ಪ್ರಕರಣಗಳಾಗಿ ವರದಿಯಾಗಿದೆ. 3 ತಿಂಗಳ ಶಿಶುವಿನಿಂದ ಹಿಡಿದು 91 ವರ್ಷದ ವೃದ್ಧರವರೆಗೆ ಸೋಂಕಿಗೆ ತುತ್ತಾಗ್ತಿರೋದು ತನಿಖೆಗೆ ತೊಡಕಾಗಿದೆ ಅಂತ ವಿವರಿಸಿದ್ದಾರೆ.
ಪ್ರೈಮರಿ ಅಮೀಬಿಕ್ ಮೆನಿಂಗೋ ಎನ್ಸೆಫಾಲಿಟಿಸ್ PAM ಎಂದು ಕರೆಯಲಾಗುವ ಈ ಸೋಂಕು ನೇರವಾಗಿ ಕೇಂದ್ರ ನರವ್ಯೂಹದ ಮೇಲೆಯೇ ಪರಿಣಾಮ ಬೀರುತ್ತೆ. ಇದು ಮೆದುಳಿನ ಅಂಗಾಂಶವನ್ನ ನಾಶಪಡಿಸಿ ತೀವ್ರವಾದ ಊತಕ್ಕೆ ಕಾರಣವಾಗುತ್ತೆ. ಅಲ್ಲದೆ ಬಹುತೇಕ ಪ್ರಕರಣಗಳಲ್ಲಿ ಸಾವಿಗೂ ಕಾರಣವಾಗುತ್ತೆ.